ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಅಸೆ ತೊಗರಿಕಾಳು ಮತ್ತು ಹಸಿ ಮುಳುಗಾಯಿ ಹಾಕ್ಬಿಟ್ಟು ಯಾವ ರೀತಿ ಸಾಂಬಾರು ಮಾಡೋದಂತ ನೋಡ್ಕೊಂಬರೋಣ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗ ಸೀಸನ್ ಇದೆ ಎಲ್ಲ, ಸೂಪರಾಗಿ ಹಸಿ ತೊಗರಿಕಾಳು ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ವಿಡಿಯೋ ಕೊನೆ ತನಕ ನೋಡಿ. ನೋಡಿ, ಹಸಿ ತೊಗರಿಕಾಳು ನಾವು 1 kg ಕಾಯಿ ತೊಗೊಂಡ್ಬಿಟ್ಟು ಬಿಡಿಸಿ ಈ ರೀತಿ ಕ್ಲೀನಾಗಿ ಆರಿಸ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀವಿ. ಈಗ ನೋಡಿ, ಮುಳುಗಾಯಿ ಒಂದು 3 ಹೆಚ್ಚಿಟ್ಕೊಂಡಿದ್ದೀವಿ. ಹಸಿ ಮುಳುಗಾಯಿ ಅಂತ ಹೇಳ್ಬಿಟ್ಟಿದ್ದು, ಕಪ್ಪು ಮುಳುಗಾಯಿ ಅಲ್ಲ. ನೆಕ್ಸ್ಟ್ ನೋಡಿ, ಹಸಿ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, ಏಲಕ್ಕಿ, ಲವಂಗ, ಚಕ್ಕೆ ಮತ್ತು ಹಸಿ ಶುಂಠಿ, ಬೆಳ್ಳುಳ್ಳಿ. ಈ ರೀತಿ ಮಸಾಲೆ ಹಾಕಿ ಮಾಡಬೇಕು, ಚೆನ್ನಾಗಿರುತ್ತೆ. ಟೊಮೊಟೊ 2, ಧನಿಯಾ ಪುಡಿ ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ ಮತ್ತು ಈರುಳ್ಳಿ. ಈಗ ನಾವು ತೊಗೊಂಡಿರೋಂಥ ಮಸಾಲೆನೆಲ್ಲ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡ್ಬಿಟ್ಟು ರುಬ್ಕೊಳ್ತಾ ಇದ್ದೀವಿ. ನೋಡಿ, ನಾವು ಸ್ವಲ್ಪ ನೀರು ಸೇರಿಸಿ ಮಿಕ್ಸಿ ಮಾಡ್ಕೊತಾ ಇದ್ದೀವಿ. ಧನಿಯಾ ಪುಡಿ ಕೂಡ ಅದರಲ್ಲೇ ಸೇರಿಸಿದ್ದೀವಿ, ಸ್ವಲ್ಪ ಅರಿಶಿನ. ಇವಾಗ ಒಂದು ಚೂರು ನೀರು ಸೇರಿಸಿ ಖಾರದ ಪುಡಿ ಕೂಡ ಅದರಲ್ಲೇ ಸೇರಿಸ್ಕೊಂಡಿದ್ದೀವಿ. ಟೊಮೊಟೊ ಒಂದು ಸಪ್ರೇಟ್ ರುಬ್ಕೊಂಡಿದ್ದೀವಿ. ನೋಡಿ, ಇದು ಮಸಾಲೆ, ಇದು ಟೊಮೊಟೊ. ಈಗ ನೆಕ್ಸ್ಟ್ ಸ್ಟವ್ ಹಚ್ಚಿಬಿಟ್ಟು ಒಂದು ಬಾಣಲೆ ಬಿಸಿ ಇಟ್ಟಿದ್ದೀವಿ. ಬಾಣಲೆ ಬಿಸಿ ಆಗ್ತಿದೆ, ಅಲ್ಲ ಕುಕ್ಕರ್, ಸಾರಿ, ಕುಕ್ಕರ್ ಬಿಸಿ ಆಗ್ತಿದೆ ನೋಡಿ. ಎಣ್ಣೆ ಹಾಕಿ ಈರುಳ್ಳಿ ಹಾಕಿದ್ದೀವಿ ನಾವು. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀವಿ. ಇವಾಗ ಹಸಿ ಮುಳುಗಾಯಿ ಒಗ್ಗರಣೆಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಎಣ್ಣೆಯಲ್ಲಿ ಮುಳುಗಾಯಿ ಫ್ರೈ ಮಾಡೋದ್ರಿಂದ ಸ್ವಲ್ಪ ಸಾರು ಡಿಫ್ರೆಂಟಾಗಿ ಬರುತ್ತೆ ಅಂತೇಳ್ಬಿಟ್ಟು, ಸಾಂಬಾರು ಅಥವಾ ಸಾರು ಏನಾದರೂ ಹೇಳಿ, ನಾವು ಎರಡೂ ಹೇಳ್ತೀವಿ, ಅದಕ್ಕೋಸ್ಕರ ನಾನು ಹೇಳಿದ್ದೇನೆ. ನೋಡಿ, ತೊಗರಿಕಾಳು ಕೂಡ ಅದರಲ್ಲೇ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಇವಾಗ ನಾವು ರುಬ್ಬಿರೋಂಥ ಮಸಾಲೆ ಸೇರಿಸ್ಕೊತಿದ್ದೀವಿ ನೋಡಿ. ಟೊಮೊಟೊ ಕೂಡ ಸೇರಿಸ್ಕೊತಾ ಇದ್ದೀವಿ. ಇವಾಗ ನಮ್ಮ ಸಾಂಬಾರು ಅಳತೆ ಎಷ್ಟು ಬೇಕಷ್ಟು ನೋಡ್ಕೊಂಡು ನೀರು, ಉಪ್ಪು ಎಲ್ಲ ಸೇರಿಸ್ಕೊಂಡ್ಬಿಟ್ಟು ರುಚಿ ತಕ್ಕಷ್ಟು ಉಪ್ಪು, ಅಳತೆ ಪ್ರಕಾರ ನೀರು ಹಾಕ್ಕೊಂಬಿಟ್ಟು ನಾವು ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀವಿ. 2 ಸೀಟಿ ಆದರೆ ಸಾಕಾಗುತ್ತೆ. ಹಸೆ ಕಾಳೆಲ್ಲ ಬೇಗ ಬೆಂದುಬಿಡುತ್ತೆ ಅಂತೇಳಿ 2 ಸೀಟಿ ಸಾಕಾಗುತ್ತೆ. ನೋಡಿ, 2 ಸೀಟಿ ಕೂಡ ಆಗಿದೆ. ಕುಕ್ಕರ್ ಕೂಡ ಓಪನ್ ಮಾಡ್ತಾಯಿದ್ದೀವಿ. ನೋಡಿ, ತೊಗರಿಕಾಳು ಸಾಂಬಾರು ಅಂತಲೇ ಹೇಳಕ್ಕನಕ್ಕಾಗಲ್ಲ, ಮಟನ್ ಸಾಂಬಾರು ಕಂಡಂಗೆ ಕಾಣ್ತೈತಿ. ಸಖತ್ತೆ ಬಂದೈತಿ ರೀ ಸಾಂಬಾರು ಮಾತ್ರ.
ನೋಡಿ, ಇದು ಮುದ್ದೆಗೆ, ರೈಸ್ಗೆ ಎಲ್ಲದಕ್ಕೂ ಸೂಪರಾಗಿರ್ತೈತಿ.
ನೋಡಿ, ನಾವೀಗ ಒಂದು ಬೌಲಿಗೆ ಸರ್ವ್ ಮಾಡಿ ಕೂಡ ನಿಮಗೆ ತೋರಿಸ್ತೀವಿ.
ಈ ರೀತಿ ಸೀಸನಲ್ಲಿ ಮಾಡ್ಕೊಂಡು ಊಟ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಇನ್ನೊಂದು ಹೇಳ್ಬೇಕಪ್ಪ ಅಂದರೆ ಒಣ ಮೀನು ಕೂಡ ಹಾಕ್ಬೋದು ಇದಕ್ಕೆ, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನೀವು ನಾನ್ ವೆಜ್ ತಿನ್ನೋರಾದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀವಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.